ಶಿರಹಟ್ಟಿ ಫಕೀರೇಶ್ವರ ಮಠಕ್ಕೂ ನಮ್ಮ ಕುಟುಂಬಕ್ಕೂ ಅವಿನಾಭಾವ ಸಂಬಂಧವಿದೆ ಎಂದು ಕಾಂಗ್ರೆಸ್ ಮುಖಂಡ ರಜತ್ ಉಳ್ಳಾಗಡ್ಡಿಮಠ್ ಹೇಳಿದರು. ಮಗಳ ತೊಟ್ಟಿಲೋತ್ಸವ ಸಮಾರಂಭದ ವೇಳೆ ಮಾಧ್ಯಮದ ಜೊತೆಗೆ ಮಾತನಾಡಿದ ರಜತ್ ಉಳ್ಳಾಗಡ್ಡಿಮಠ್, ಮಗಳ ತೊಟ್ಟಿಲ ಕಾರ್ಯಕ್ರಮವಿದ್ದ ಕಾರಣ ದಿಂಗಾಲೇಶ್ವರ ಸ್ವಾಮೀಜಿ ನಮ್ಮ ಮನೆಗೆ ಆಗಮಿಸಿದ್ರು. ಸ್ವಾಮೀಜಿಗಳ ಜೊತೆ ಯಾವುದೇ ರಾಜಕೀಯ ಚರ್ಚೆಗಳಾಗಿಲ್ಲ. ಶ್ರೀಮಠಕ್ಕೂ ನಮ್ಮ ಕುಟುಂಬಕ್ಕೂ ಮೊದಲಿನಿಂದಲೂ ಉತ್ತಮ ಸಂಬಂಧವಿದೆ. ಇದೊಂದು ಸೌಹಾರ್ದಯುತ ಭೇಟಿ ಎಂದು ತಿಳಿಸಿದ್ರು.
ಶಿರಹಟ್ಟಿ ಫಕೀರೇಶ್ವರ ಮಠಕ್ಕೂ ನಮ್ಮ ಮನೆತನಕ್ಕೂ ಒಂದು ಅವಿನಾಭಾವ ಸಂಬಂಧವಿದೆ. ಈ ಹಿಂದೆ ನಾನು ಹುಟ್ಟಿದಾಗ ಅಂದಿನ ಗುರುಗಳು ಚನ್ವೀರ್ ಮಹಾಸ್ವಾಮಿಗಳು ನಮ್ಮ ಮನೆಗೆ ಬಂದು ತೊಟ್ಲಲ್ಲಿ ನನಗೆ ಹಾಕಿ ನಾಮಕರಣ ಮಾಡಿದ್ದು ಒಂದು ಪ್ರತೀತಿ. ತಲತಲಾಂತರದಿಂದ ಆ ಮಠದ ಪೀಠಾಧಿಪತಿಗಳು ಮನೆಗೆ ಬಂದು ನಮ್ಮ ಮಕ್ಕಳಿಗೆ ಆಶೀರ್ವದಿಸಿ ಹೋಗ್ತಾರೆ. ಅದೇ ರೀತಿ ಇವತ್ತು ನನ್ನ ಮಗಳು ಪ್ರಪ್ರಥಮ ಬಾರಿಗೆ ತಾಯಿಯ ತವ್ರ ಮನೆಯಿಂದ ನಮ್ಮ ಮನೆಗೆ ಬಂದಿದ್ದ ಕಾರಣ ಅವ್ರಿಗೆ ಭಿನ್ನ ಕೊಟ್ಟು ಅವರಿಲ್ಲಿ ಬಂದಿದ್ದರು. ಅವ್ರನ್ನ ಪಾದ ಪೂಜೆ ಮಾಡಿ ನನ್ನ ಮಗಳಿಗೆ ಗುರುಗಳ ಆಶೀರ್ವಾದ ಮಾಡಿದ್ದಾರೆ. ಇದನ್ನು ಹೊರತುಪಟ್ಟರು ಬೇರೆ ಯಾವುದೂ ವಿಶೇಷತೆ ಇರಲಿಲ್ಲ.
ಈ ಸಂದರ್ಭದಲ್ಲಿ ಅವರ ಬೆಂಬಲಿಗರು, ಹಿತೈಷಿಗಳು ಉಪಸ್ಥಿತರಿದ್ದರು. Nine live news, Hubballi.